ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾವು ಬಂದಿರೋದು ದೊಡ್ಡ ಆಲದ ಮರ ಇರೋ ಪ್ಲೇಸ್ಗೆ. ಆ ಒಂದು ದೊಡ್ಡಲ್ ಮರ ಅಂತಲೇ ಹೆಸರುವಾಸಿ ಆ ಒಂದು ಊರು, ಅಲ್ಲಿಗೆ ಬಂದಿದ್ದೀವಿ ದೊಡ್ಡಲ್ ಮರನ ನೋಡೋಣ ಅಂತ. ಹಾಗಾದರೆ ಇವತ್ತಿನ ವಿಡಿಯೋ ಹೇಗೋಗುತ್ತೆ ಅಂತ ನೋಡೋಣ. ವಿಡಿಯೋ ನೋಡ್ಕೊಬನ್ನಿ, ಎಷ್ಟಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಏನದು? ಏ ಅದು ಬೇಕಲ್ಲಮ್ಮ,
ಸಿವೆಟ್ಮಾ
ಬೇಕಂತೆ ಅದು.
ಸಿವೆಟ್ ಸಿವೆಟ್ ಕುಣುಗು ಬೇಕು, ಕರೆಕ್ಟ್ ಬೇಕು.
ಆ ಕಾಡ್ಬೇಕು.
ಹ್ಞೂ, ಇಲ್ಲಿದಾವ
ಇಲ್ಲ ಐತೆ ಅಂತ ಹಾಕವ್ರಾ? ಹೌದು, ಬಟ್ ಯಾವುದು ಕಾಣಿಸ್ತಾನೆ ಇಲ್ಲ.
ನಾಗರವು ಅವೆ.
ಹಾವು.
ಬಮ್ಮ ಹಕ್ಕಿಗಳವೆ, ಹಕ್ಕಿಗಳವೆ.
ಲೈಫಲ್ಲಿ ಫಸ್ಟ್ ಟೈಮು ದೊಡ್ಡ ಮರ ನೋಡಕ್ ಬಂದಿರೋದು.
ಹಾಂ
ಬೆಂಗಳೂರಲ್ಲೇ ಇಷ್ಟು ವರ್ಷದಿಂದ ಇತ್ಕೊಂಡು ದೊಡ್ಡ ಮರಕ್ ನೋಡಕ್ ಬಂದಿಲ್ಲ. ಹಾ
ಹಾಂ,
ಆಯ್ತಲ್ಲ?
ಏ ಒಂದ್ಸಲಿ ಯಾವ್ದೋ ಧಾರಾವಾಹಿಗಳಲ್ಲಿ ತೋರಿಸಿರ್ಲಿಲ್ವಾ? ಈ ಥರ ಎಲ್ಲ ಇರಲಿಲ್ಲ, ಇತ್ತೀಚೆಗೆಲ್ಲ ಮಾಡಿರ್ಬೇಕಿದ.
ಹೌದಾ? ಎಷ್ಟು ವರ್ಷದಿಂದ ಇದ್ದೀವಿ ಬೆಂಗಳೂರಲ್ಲಿ, ಆದ್ರೂ ದೊಡ್ಡಲ್ ಮರನೇ ನೋಡಿಲ್ಲ ನಾವು.
ಅಪ್ಪ ಅಪ್ಪ ಅಪ್ಪ
ಇದೇ ಫಸ್ಟ್ ಬಂದಿರೋದು.
ಮೊನ್ನೆ
ಯಾವುದು ಮರ ಯಾವುದು ಕೊಂಬೆ ಅಂತಾನೆ ಗೊತ್ತಾಯ್ತಿಲ್ಲ ಜನ, ಅಲ್ವಾ?
ಸಾವಿರ ಕೊಂಬೆಗಳವಂತೆ ಬೇರ್ ಬಿಟ್ಕೊಂಡಿರೋ.
ಇವೆಲ್ಲ ಒಣಗೋಗಿ ಕಡ್ದಾಕ್ಬಿಟ್ಟವ್ರೆ ಅನ್ಸುತ್ತೆ.
ಹ್ಞೂ, ಬಿದ್ದು ಗಿದ್ದು ಹೋಯ್ತವ ಅಂದ್ಬಿಟ್ಟು ನೋಡಿ, ಇದಕ್ಕೆ ಅದಕ್ಕೆ ಜಾಯಿಂಟ್ ಇತ್ತು.
ಹ್ಞೂ ಹ್ಞೂ
ಇದೆಲ್ಲ
ಒಣಗೋಗಿರುತ್ತೆ, ಅದಕ್ಕೆ ಕಡ್ದಾಕಿರ್ತಾರೆ.
ಬೇರ್ ಬಿಟ್ಕೊಳ್ಳಿ ಅಂತವೆಲ್ಲ ಇವು ಮಣ್ಣು ಹಾಕೋರು.
ಅದನ್ನೇ ರಾಸಾಯನಿಕ ಗೊಬ್ಬರ ಮಾಡವ್ರೆ.
ನಿಧಾನ ಚೆನ್ನಮ್ಮ. ಹೌದು, ಎಲ್ಲ ಒಂದಕ್ಕೊಂದು ಲಿಂಕು.
ಎಷ್ಟು ಚೆನ್ನಾಗಿ ಲಿಂಕ್ ಕೊಟ್ಕೊಂಡೈತೆ. ಆದರೆ ಇದರಲ್ಲಿ ಫಸ್ಟ್ ಮರ ಯಾವುದು?
ದೊಡ್ಡದೆಲ್ಲೋ ಇರುತ್ತೆ ಸೆಂಟ್ರಲ್.
ಎಷ್ಟು ಒಂದು ಎಕರೆಲ್ಲ ಐತಂತ? ಎಷ್ಟು ಎಕರೆಲ್ಲ?
ಹಾಂ, 4 ಎಕರೆ ಅಂತ.
10 ಎಕರೆಲ್ಲ? 4 ಎಕರೆನ? ಎಷ್ಟು ಎಕರೆಲ್ಲ ಐತೆ ಈ ದೊಡ್ಡಲ್ ಮರ ಗೊತ್ತಿಲ್ಲ. ಗೊತ್ತಿರೋರು ಕಮೆಂಟ್ ಮಾಡಿ. ಚೆನ್ನಾಗೈತಾ ಪಾಪ? ಚೆನ್ನಾಗಿದೆಯಂತೆ.
ಅಮ್ಮ ಈ ಕಡೆ
ಚೆನ್ನಾಗಿದ್ಯಾ? ಹ್ಯಾಪಿ? ಹ್ಞೂ ಸರಿ, ಹ್ಯಾಪಿ ಹ್ಯಾಪಿ ಅಂತೆ.
ಹ್ಯಾಪಿ
ಹ್ಯಾಪಿ ಬಂಗಾರ, ಹ್ಯಾಪಿನಾ? ಹಾಯ್ ಹೇಳ್ಬಿಡು.
ಹಾಯ್ ಫ್ರೆಂಡ್ಸ್ ಅನು.
ಹಾಯ್. ಹಾಂ,
ಬಾ, ಹೌದು, ಸುತ್ತಬೇಕು ಈಗ ನಿಧಾನಕ್ಕೆ ಸರಿ.
ಏನಿಲ್ಲ, ಬರೀ ಆಲದ ಮರ, ಅದು ನೋಡ್ಕೋಬೇಕು. ಅದರಲ್ಲಿ ಇದು ಮೇನ್ ಮರ ಯಾವುದು ಅಂತ ಮಾತ್ರ ಕಂಡುಹಿಡಿಯೋಕ್ಕಾಗಲ್ಲ ಅಲ್ವಾ ಜನ?
ಹೌದು, ಅದೇ
ನೋಡಿ ಒಂದಕ್ಕೊಂದು ಹೆಂಗೆ ಕೊಂಬೆ ಕಟ್ಕೊಂಡೈತೆ ಅಂತ. ಯಾವುದು ಮೇಯ್ನು
ಹಾಂ ಹೋಯ್ತು.
ಯಾವುದು ಮೇಯ್ನ್ ಅಲ್ಲ ಅಂತಲೇ ಗೊತ್ತಾಗ್ತಿಲ್ಲ.
ಮುಟ್ಬಾರ್ದು.
ಮೇನ್ ಮೋಸ್ಟ್ಲಿ ಪಾರ್ಕ್ ಮಾಡ್ಬಿಟ್ಟವ್ರೇನೋ ಜನ.
ಹ್ಞೂ, ಓಡಾಡೋಕ್ಕೆ. ಹಾಂ, ಕುತ್ಕೋಬೇಕಾ? ಬಾಯಲ್ಲಿ ಕುತ್ಕೋಬಾ. ನಿಧಾನ ನಿಧಾನ ನಿಲ್ಸಿ ಕುತ್ಕೋತೀಯಾ?
ನೋಡಿ
ಇಲ್ಲಿ ಮನೆ ಕುತ್ಕೋಬೋದು.
ಅದು ಒಂದ್ರದ್ದು ಒಂದ್ರದ್ದು ಯಾವ ಥರ ಬಿಟ್ಕೊಂಡು ಎಷ್ಟು ದೊಡ್ಡಕ್ಕಾಗೈತೆ.
ಬೇಡ ಪೈಪು. ಹಾಂ, ಬಾ ಈ ಕಡೆ, ಬಾ ಈ ಕಡೆ.
ಬಾ ಇಲ್ಲೋಗೋಣ ಈ ಕಡೆ
ಅಲ್ಲೇ ಚಿನ್ನಿ ಹಳ್ಳಿದು
ಚಿನ್ನವ್ವ.
ಹಳ್ಳಿಗಳು
ಹಾಂ, ಅಲ್ಲಿ ಮಂಕಿ ಐತೆ ಬಾ ತೋರಿಸ್ತೀನಿ. ಮಂಕಿ ಅಲ್ಲಿ ಮಂಕಿ ಇದೆ ಬಾ. ಹಾಂ, ಮಕ್ಕಿ ಅಲ್ಲ ಮಂಕಿ, ಮಕ್ಕಿ ಅಲ್ವಾ ಮಂಕಿ ತೋರಿಸ್ತೀನಿ ಬಾ.
ಮಂಕಿ
ಅಲ್ಲಿ ನೋಡಲ್ಲಿ ಎಲ್ಲ ಕಾರ್ ಮೇಲೆ ದಾಳಿ ಮಾಡ್ತೀವಿ.
ಎಷ್ಟೋ
ಅಳಿಲಿಗೆ ಏನು ಹೇಳ್ಕೊಟ್ಟಿದ್ದೆ?
ಅಳಿಲು
ಅಳಿಲು ಅಳಿಲು ಅಷ್ಟೇ.
ಅಳಿಲು ಏನಂತಿದೆ? ಅಳಿಲು
ಎಲ್ಲ ಕಾರು ಓಪನ್ ಐತೇನೋ ಏನಾರು ತಗೊಂಡು ತಿನ್ನೋಣ ಅಂತ ಹೋಗೋರೆ. ಫೋನ್ ಗೀನ್ ಕಿತ್ಕೊಂಡು ಹೋಗ್ಬಿಟ್ರೆ ಅಂತ ಭಯ. ನೋಡಿ ಎಷ್ಟೊಂದೈತೆ ಅಲ್ಲಿ ಮಂಕಿ ಕಾರ್ ಮೇಲೆ ಹತ್ತತೈತೆ, ಎತ್ಕೊಂಡು ಹೊರ್ಟೋಗುತ್ತೆ ನಿನ್ನ.
ಅಳಿಲು ಕಾರ್ ಮೇಲೆ
ಹತ್ರ ಹೋಗ್ಬಾರ್ದು. ಕಾರ್ ಸೌಂಡ್ ಮಾಡ್ತೈತೆ ಅವ್ರ ಹತ್ತಿರದ್ಕೆ.
ನೋಡ್ದಪ್ಪ.
ಅಯ್ಯೋ ಜನ ಮುರ್ದಾಕ್ತಾವೇನೋ ಇದನ್ನ.
ಏನು
ಅದು ಏನಂತಾರೆ, ಅದು ಆಂಟೇನ ಅಂತಾರೆ ಏನಂತಾರೆ?
ಅಂತೇನ
ಹಾ, ಇದ್ ನೋಡು ಫೈಟ್ ಹೊಡಿತೈತೆ.
ಪಾರ್ಕಿಂಗ್ ಇಲ್ಲಿತ್ತ ಇದು?
ಎಲ್ಲಿ ಯಾಕೆ ಎಂಟ್ರೆನ್ಸ್ ಫೀಸ್ ತಗೋತಾ ಇಲ್ವಲ್ಲ? ತಗೋತಾರೇನೋ,
ಏನಪ್ಪ
ಇವಾಗ ಮಾಡಿದಾರೇನೋ ಅನ್ಕೋತೀನಿ.
ಇದೆಲ್ಲ ಇತ್ತೀಚೆಗೆ ಮಾಡಿರೋದು. ಮಳೆ ಬೀಳೋ ಥರ ಜಾಸ್ತಿ ಬಿಟ್ಟಿದೆ ಇದು.
ಪಾರ್ಕ್ ಮಾಡಿಲ್ಲ ಜನ ಮೇ ಬಿ.
ಮಾಮೂಲಿ ಓಡಾಡಕ್ ದಾರಿಗಳಿತ್ತು, ಇವೆಲ್ಲ ಹಾಕ್ಬಿಟ್ಟು ಇವೆಲ್ಲ ಹಾಳು ಮಾಡ್ತಾರಂತ
ಆದ್ರೆ ಮೇನ್ ಆಲದ ಮರ ಯಾವ್ದು ಅಂತ ಬೋರ್ಡ್ ಹಾಕ್ಬೇಕು ತಾನೆ. ಮೇನ್ ಯಾವ್ದು ಅಂತ ಮಾತ್ರ ಗೊತ್ತಾಗಲ್ಲ. ನೋಡಲ್ಲಿ ಚಿನ್ನಿ ಮಂಕಿ, ಹಾಯ್ ಹೇಳು, ಹಾಯ್ ಹೇಳು ಮಂಕಿಗೆ.
ಈಗ ಕಳ್ಕೊಂಡು ಹೋಯ್ತಾ ಅದಮ್ಮ, ಬೆಳ್ಕೊಂಡ್ ಬೆಳ್ಕೊಂಡು ಆ ಕಡೆಗೆಲ್ಲ ಹೋಯ್ತೈತೆ.
ಆ ಅದೊಂದೇ ಕೊಂಬೆ ಹೋಗಿರೋದಲ್ವಾ?
ಕಟ್ ಮಾಡ್ತಾರೆ ಹೋಗ್ದಂಗೆ, ಏನೋ ಬೆಳ್ಕೊಂಡ್ ಬಿಡಕ್ ಬಿಡ್ತಾರೆ ಅವರು.
ದೊಡ್ಡ.
ಹಾ.
ಏನದು? ಸೊಳ್ಳೆ ಜೊಳ್ಳೆ ಅವೇ ಜನ.
ಪರಮ ಹಿಡ್ಕೋತೀನಿ. ಹಾ, ಅದು ಜಿಂಕೆ. ಡಿಯರ್, ಡಿಯರ್. ಹುಳು ಅಲ್ಲ ಅದು, ಹಾವು. ಕೋಬ್ರಾ.
ಸ್ನೇಕ್.
ಅದು ಮಂಕಿ.
ಕೋಬ್ರಾ, ನಾಗರಾಜ ಅಂತ ಅಲ್ಲ, ನಜ ನಜ ಅಂತ ಹಾಕೋರೆ.
ಲಾಂಗರ್.
ಇಂಡಿಯನ್ ಕೋಬ್ರನ ನಜ ನಜ ಅಂತ ಹಾಕೋರೆ, ನಾಗರಾಜ ಅಂತ ಹಾಕ್ಬೇಕಲ್ವಾ?
ಓ ಮಾಮ, ಅದು ಇದು ಬ್ಯಾಟ್. ಬ್ಯಾಟ್. ಇದು ಸ್ಕ್ವಿರಲ್. ಅದು ಲಿಸಾರ್ಟ್.
ಅವನಿಗೆ ಗೊತ್ತು, ಆದ್ರೆ ಅವನು ಹೇಳ್ತಾ ಇಲ್ಲ ಅಷ್ಟೇ. ಬರಲ್ಲ ಅಂತ ಹೇಳ್ತಾ ಇಲ್ಲ ಅವನು.
ಏ ಬೇಡ, ಅಲ್ಲಿಗೆಲ್ಲ ಹೋಗ್ತೀಯ? ಬಾ ಈ ಕಡೆಯಿಂದ
ಬನ್ನಿ ಬನ್ನಿ, ಇವ್ನು ಬಂದಂಗೆ ಮಾತಾಡ್ತಾನೆ ಜನ. ಬನ್ನಿ ಬನ್ನಿ ಅಂತಾನೆ ಒಂದ್ಸರಿ, ಒಂದ್ಸರಿ ಬಾ ಬಾ ಅಂತಾನೆ. ಏನು ಬೇಕು ಅದೇ ಮಾತಾಡ್ತಾನೆ. ಇಷ್ಟೇ ದೊಡ್ಡ ಆಲ್ದ ಮರ, ಏನು ಆಲ್ದ ಮರ ಇದೆ, ಅದನ್ನು ಫುಲ್ ಇದು ಮಾಡ್ತಾರೆ. ಟಿಫನ್ ತಿಂದಿಲ್ಲ, ಟಿಫನ್ ತಿನ್ನೋಕ್ಕೆ ಹೋಗ್ಬೇಕು. ಇಡ್ಲಿ ತಿಂತಿದ್ಯಾ? ಇಲ್ಲೇ ಇಡು ಜನ, ಆ ಕಡೆ ವೈಯರ್ ಎಲ್ಲ ಇದೆ. ಈ ಸೈಡ್ ಹೋಗ್ತೀನಂದ್ರು ಅವನೇ ತಿನ್ಬೇಕಂತ.
ಕಡೆ. ಇಡ್ಲಿ.
ನೀನೇ ತಿಂತ್ಯಾ? ಅವನೇ ಇಡ್ಲಿ ತಿನ್ಬೇಕಂತೆ. ನೀಟಾಗಿ ಕಟ್ ಮಾಡಬೇಕು, ಕಟ್ ಮಾಡು. ಅದು ತಗೋ, ಇನ್ನೊಂದು ಸ್ಪೂನ್ ಇದೆ ತಗೋ. ಪಪ್ಪನ ಹತ್ರ ಕಟ್ ಮಾಡಿಸ್ಕೊ. ತಗೊಳ್ಳಿ ಅನ್ಬೇಕು. ಹ್ಯಾಂಡ್ ವಾಶ್ ಮಾಡಿದ್ಯಾ ನೀನು?
ಮಾಡ್ದೆ.
ಎತ್ತ ನೀನು ಮಾಡ್ದ? ಮಾಡ್ದ ಹ್ಯಾಂಡ್ ವಾಶು? ಹಾಂ, ಸ್ವಲ್ಪ ಸ್ವಲ್ಪ. ಎಸ್. ಅಯ್ಯೋ ಅಯ್ಯೋ ಶಿವ. ಇಡ್ಲಿ ಸೈಡ್ ಹೊರ್ಟೋಗೈತೆ. ಹೇಗಿದೆ ಇಡ್ಲಿ ಬಂಗಾರ? ಚೆನ್ನಾಗಿದ್ಯಾ? ಸೂಪರ್ ಅಂತೆ ನೋಡಿ. ಮನೇಲಿ ಸೂಪರ್ ಅಂತಾನೆ, ಏನ್ ತಿಂದ್ರು ಸೂಪರ್ ಅಂತ ನಾನು.
ಅಮ್ಮ ಕ್ಯಾಬೈ ಕುಕ್ಕುರು.
ಹ್ಮ್, ಆಯ್ತು ತಿನ್ನಮ್ಮ. ಸಾಹೇಬ್ರು ಅವರೇ ತಿಂತೀನಿ ಅಂದ್ಬಿಟ್ಟು ತಿನ್ಸ್ಕೊತವ್ರೆ. ಹಾಯ್.
ಆಯ್ತು.
ಏನು?
ಯಾರ ಹೇಳಿ ಹೇಳಿ ಕೆಳಗೆ ತಿನ್ಸೋರೇನೋ ಅಂತ.
ಹೌದು, ಹೋಟೆಲ್ ಸುಮುಖನೇ. ನಾನು ಬೇರೆ ಏನೋ ಅಂತ ಓದ್ಕೊಂಡಿದ್ದ ಫೀಲ್ ಆಯ್ತು. ಹೋಟೆಲ್ ಸುಮುಖ, ಹೋಟೆಲ್ ಇನ್ಯಾವುದೂ ಇಲ್ಲ ಅಕ್ಕಪಕ್ಕ ಇದೊಂದು.
ನಾವು ಹುಡ್ಕಿದ್ದದು ಅರಳಿ ಕಟ್ಟೆ ಹುಡ್ಕಿದ್ದು, ಸಿಗ್ಲಿವಲ್ಲ ಅದು.
ಅದು ತಗೊಂಬಿಡಿ, ಅದು ನಮ್ದಲ್ಲ. Water bottle.
Water Coffee.
ಇರಪ್ಪ.
ಮಳೆ ಬರೋ ಥರ ಆಗೈತೆ, ಮಳೆ ಬರ್ದೇ ಸಾಕು ಮನೆಗೆ ಹೋಗೋ ತನಕ.
ಏನಿಲ್ಲ, 20.
Sumukha ground veg.
AC. ಮಂಚನ್ ಬೆಲೆ.
Manchang Bele dam.
ಮಂಚನ ಬೆಲೆ.
Manchana Bele dam.
ಏಯ್, ನೀ ಕೊಡ ಬಡ್ಡಿ ಇದನ್ನ. ಎಲ್ಲ ಬಡ್ಡಿ ಕೊಡ.
ಎಸ್, ಸೊಪ್ಪು ಐತೆ ಇಲ್ಲಿ.
ಒಂದು
ಹಾಂ,
ಒಣಗೊನೆ ಸ್ವಲ್ಪ ಬಿಡ್ಸ್ಕೊಂಡು ಬಿಡ್ಸ್ಕೊಂಡು ಕೂತ್ಕೊಂಡ.
ಸೊಪ್ಪೈತೆ ಸೊಪ್ಪು. ಯಾರು ಬೇಕಾದ್ರೂ ಸೊಪ್ಪು ಕಿತ್ಕೊಂಡು ಹೋಗ್ಬೋದು.
ಹಂಗೆ ಕಬಡ ಪಟ್ಟಿ ಕಿತ್ಕೊಬೇಕಂಗೆ ಕೈ.
ದೊಡ್ಡಾಲ್ಮರದಿಂದ ಇಲ್ಲಿ ಎಷ್ಟು ಕಿಲೋಮೀಟ್ರ್ ಇದು?
ಒಂದು ಹತ್ರ ಆಗುತ್ತೆ.
10 ಕಿಲೋಮೀಟ್ರು. ಮಂಚನ ಬೆಲೆ ಡ್ಯಾಮ್ ಅಂತೆ. ನಾವು ಫಸ್ಟ್ ಟೈಮ್ ಬಂದಿರೋದು. ನೋಡಿ ಸುತ್ತ ಹಿಡ್ಕೊ ಇವನ್ನ,
ಟಿ ಶರ್ಟ್ ಹಿಡ್ಕೊಂಡು ಸ್ವಲ್ಪ ಕೊಡಮ್ಮ, ನನ್ಗೆ ಹಿಡ್ಕ. ಏ ಬರಲ್ಲ.
ಎಳಿ ಹೋಗ್ಲಿ. ಚೆನ್ನಾಗೈತೆ ಅಲ್ವಾ? ಅಲ್ಲಿ ನಿಯರ್ ಬಿಡಲ್ಲ, ಇಲ್ಲೇ ನೋಡಬೇಕು. ಇಲ್ಲೇ ಕಾಣಿಸುತ್ತೆ ಅನ್ಸುತ್ತೆ. ಬಾ ಜನ, ಈ ಬಂಡೆ ಮೇಲೆ ಹತ್ತು. ಹಿಡ್ಕೊ ಜನ ಇವನ್ನ, ಓಡ್ತಾವನೆ. ಕಾಣಿಸ್ತಿದ್ಯಾ ನೀರು? ಕಾಣಿಸ್ತಿಲ್ಲ. ಹುಷಾರು, ಸ್ಲಿಪ್ ಆಗ್ಬಿಟ್ರೆ ಕಷ್ಟ. ಅದೇ ಅಲ್ಲಿ ತನಕ ಹೋಗಿದ್ದಾರೆ
ಚಿನ್ನಿ ಅಲ್ಲಿ ಹೋಗ್ಬೋದು ಅಲ್ಲಿವರೆಗೆ.
ಜನ. ಸ್ಲಿಪ್ ಆಗ್ಬಿಟ್ಟದು, ಹುಷಾರು. ಫಿಶ್ ಎಲ್ಲ ತಗೊಬಂದು ಇಲ್ಲಿ ಕುತ್ಕೊಂಡು ತಿಂದವ್ರೆ.
ಫಿಶಲ್ಲಿ ತಗೊಂಬರೋದು, ಇಲ್ಲಿ ಕುತ್ಕೊಂಡು ತಿನ್ನೋದು.
ಅಲ್ಲಿ ಕಾಣಿಸ್ತಿದೆ ನೋಡಿ, ಇದೇ ಡ್ಯಾಮ್. ನೀರು ಬಿಟ್ಟಿಲ್ಲ ಅಲ್ವಾ ಜನ?
ಅಲ್ಲಿಗೆ ಬಿಡಲ್ವಾ?
ಹಾಂ.
ಅಲ್ಲಿಗೆ ಹೋಗೋಕ್ಕಾಗಲ್ವಾ?
ನಾವು ದೊಡ್ಡ ಆಲದ ಮರನ ನೋಡಿಕೊಂಡು ಅಲ್ಲಿಂದ ಮಂಚನಬೆಲೆ ಡ್ಯಾಮಿಗೆ ಬಂದಿದ್ದೀವಿ. ಅಲ್ಲಿ ನೀರು ತುಂಬಿದೆ, ಎಂಟ್ರಿ ಇಲ್ಲ, ಬಿಡ್ತಾ ಇಲ್ಲ. ಬೇರೆ ಕಡೆಯಿಂದ ಬಂದು ದೂರದಿಂದ ನೋಡಬೇಕಷ್ಟೇ. ನನ್ನ ಪ್ರಕಾರ ಇಲ್ಲಿಗೆ ಹೋಗೋದು ವೇಸ್ಟು ಅಂತ ಅನಿಸುತ್ತೆ. ದೂರದಲ್ಲೇ ನಿಂತ್ಕೊಂಡು ನೋಡಬೇಕು. ಅಂದರೆ ಅಲ್ಲಿಗೂ ಅಷ್ಟೊಂದು ಏನು ಕ್ಲಿಯರಾಗಿ ಕಾಣಿಸಲ್ಲ. ಬಟ್ ಇವಾಗ ಬಿಡ್ತಾ ಇಲ್ಲ ನೋಡೋದಕ್ಕೆ ಅಷ್ಟೇ. ದೂರದಲ್ಲೇ ನೋಡ್ಕೊಂಡು ಬಂದ್ವಿ. ನಾವು ಹೋಗಿರ್ಲಿಲ್ವಲ್ಲ, ಆಲದ ಮರ ನೋಡ್ಕೊಂಡ್ವಿ. ಹಾಗೆ ಇಲ್ಲಿಗೆ ಹೋಗಿ ಬರೋಣ ಅಂತ ಬಂದ್ವಿ. ಒಂದು 10 ಕಿಲೋಮೀಟ್ರ್ ಡಿಸ್ಟೆನ್ಸ್ ಇದೆ, ಹೋಗೋರು ಹೋಗಿ ಬನ್ನಿ. ಚೆನ್ನಾಗಿದೆ ವೆದರ್ ಮಾತ್ರ.
Hi.
Hi.
Wait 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 wait.
ನಮಸ್ತೆ. ನಮ್ಮ ಪಾಪ ಹತ್ತುತ್ತಾನೆ, ಹತ್ತಪ್ಪ.
ಇರು, ನಿಧಾನ ಕತ್ತಿಸ್ಕೊ ಬಾ ಜನ. ಬಾ ಬಾ ಬಾ, ನಿಧಾನಕ್ಕೆ ಬಾ, ನಿಧಾನಕ್ಕೆ ಬಾ. ನಮ್ದು ಐಡಿಯಾನೇ ಇರಲಿಲ್ಲ ಅಲ್ವಾ ಜನ, ಇಲ್ಲಿಗೆ ಬರಬೇಕು ಅಂತ. ಏನೋ ಏನಕ್ಕೋ ಬಂದಿದ್ದು, ಹಾಗೆ ಬಂದು. ಇಲ್ಲೇ ಇರಿ, ಬಂದೆ ನಾನು. ಎಂಟ್ರಿ ಇಲ್ವಾ ಜನ? ಎಲ್ಲೋಗ್ಬೇಕು? ಎಂಟ್ರಿ ಇಲ್ಲ, ಇಲ್ಲಿ ರೋಡ್ ಇದೆ ನೋಡಿ, ಡ್ಯಾಮ್ ಇದೇನೆ.
ಏಯ್ ಗುಂಡಿ.
ಇದು ಡ್ಯಾಮು, ಡ್ಯಾಮಿಂದ ಇರೋ ನೀರು.
ಏಯ್.
ಸ್ವಲ್ಪ ನೀರು ಬಿಟ್ಟಿದ್ದಾರೆ ಅಷ್ಟೇ. ಅಲ್ಲಿಗೆ ಎಂಟ್ರಿ ಇಲ್ಲ, ಅಲ್ಲಿ ರೋಡ್ ಇದೆ.
ಅಲ್ಲಿಂದನೇ ಹಾಕಿದ್ದು.
ಹಾಂ, ಅಲ್ಲಿ ಎಂಟ್ರಿ ಇದೆ, ಬಟ್ ಪರ್ಮಿಷನ್ ಇಲ್ಲ ಹೋಗೋಕ್ಕೆ. ಸುಮ್ಮನೆ ಇಲ್ಲೇ ಬಂದು ನಿಂತ್ಕೊಂಡು ನೋಡ್ಕೊಂಡು ಹೋಗ್ಬೇಕು. ಏನು ಮಾಡ್ತಾ ಇದೀಯಾ? ಬರೀ ಮಣ್ಣಲ್ಲಿ ಕಲ್ಸ್ಕೊಂಡು ಆಟ ಆಡೋದೇ ಆಯಿತು ನೀನು.
ಪಿಸ್ತಿನ ಬಾ ಚಿನ್ನಿ, ಪಿಶು ಪಿಶು. ಹೋಗ್ಬಿಡ, ಗೊಗ್ಗ ಬರುತ್ತೆ. ಹೋಗ್ಬೇಡ ಅಲ್ಲಿ, ಹೋಗ್ಬೇಡ ಹೋಗ್ಬೇಡ.
ಬನ್ನಿ. ಹಿಂದೆಗಡೆ ನೋಡಿ ಕಾಣಿಸ್ತಿದೆಯಲ್ಲ ಡ್ಯಾಮ್, ಅದೇನೆ. ಬಟ್ ನೀರು ಬಿಟ್ಟಿದ್ದಾರೆ ಸ್ವಲ್ಪ, ಅಲ್ಲಿಗೆ ಎಂಟ್ರಿ ಇಲ್ಲ ಅಷ್ಟು. ಬರ್ತಿದ್ದಾರೆ ಪಿಡ್ಡೆಗಳು ಹಿಂಗೆ. ಹಾಂ ಹಾಂ,
ನೋಡ್ತಾವನ? ಹಾಂ, ಇಷ್ಟ ಕೊಡು ಕೈಯ.
ಬನ್ನಿ ಇಲ್ಲಿ ಒಂದು ಫೋಟೋ ತಗೊಳ್ಳೋಣ.
ಅಲ್ಲಿ ನೋಡು, ಹಾಯ್ ಫ್ರೆಂಡ್ಸ್ ಅಂತೀನಿ.
ಕಾಣುತ್ತೆ. ಅಲ್ಲಿಗೆ ಹೋಗೋಕ್ ಬದಲು ರೋಡಲ್ಲೇ ನಿಂತ್ಕೊಂಡು ಹೋಗಿ ನೋಡ್ಕೊಂಡು ಹೋಗ್ಬೋದು ನೋಡಿ.
ಅಲ್ಲಿ ಒಡೆಯರಳ್ಳಿ ಅದ, ಅಲ್ಲೊಂದು ರೋಡ್ ಐತೆ ನೋಡು. ಅಂದ್ರೆ ಲೋಕಲರು ಓಡಾಡ್ತಾರೆ ಆರಾಮಾಗಿ, ಬಾಕಿ ಯಾರಿಗೆ ಬಿಡಲ್ಲ.
ಅಷ್ಟೆ. ಇದೇ ಡ್ಯಾಮು. ಆದ್ರೆ ಅಲ್ಲೋಗಿ ನೋಡಿದ್ರೆ ಏನು ಕಾಣಿಸಲ್ಲ ಅಲ್ವಾ ಜನ? ಸ್ವಲ್ಪ ಕಾಣುತ್ತೆ, ಬಟ್ ಎಂಟ್ರಿ ಇಲ್ಲ. ದೂರದಲ್ಲಿ ಈ ಥರ ನಿಂತ್ಕೊಂಡು ನೋಡ್ಕೊಂಡು ಬರಬೇಕು. ರೋಡಿಗೇನೆ ಮತ್ತೆ ಚೆನ್ನಾಗಿ ಕಾಣಿಸ್ತೈತೆ ನೀರಿರೋದು, ಅಲ್ಲಷ್ಟೊಂದು ಕಾಣಿಸ್ತಿಲ್ಲ.
ಒಡೆಯರಳ್ಳಿ ಯಾರ ಫ್ರೆಂಡ್ ಇದ್ರೆ ನೋಡು ಹೋಗ್ಬೋದು.
ಅವ್ರು ಇಲ್ಲೇ ಹೋಗ್ಬೇಕಾ?
ಹ್ಞೂ.
ಬೇರೆ ರೂಟ್ ಇರುತ್ತೆ ಅನ್ಸುತ್ತೆ ನೋಡಿ.
ಇಲ್ಲ, ಅದೆಲ್ಲ ರೋಡು ಅಲ್ಲೇ ಹೋಗ್ಬೇಕು.
ಅಲ್ಲ, ಅವ್ರೂರಿಗೆ ಹೋಗಕ್ಕೆ ಬೇರೆ.
ಏ ಇಲ್ಲ, ಅದೊಂದೇ ರೋಡು.
ನೋಡಿ, ಇವಾಗ ಚೆನ್ನಾಗಿ ಕಾಣಿಸ್ತೈತೆ ಡ್ಯಾಮ್. ಫಿಶ್ ಅಂತೂ ಸಿಗುತ್ತೆ ಇಲ್ಲಿ ನೀವು ಬಂದ್ರೆ. ಏನಪ್ಪ, ಒಸಿ ಫಿಶ್ ಮಾಡ್ತವ್ರ, ತವಾ ಫ್ರೈ ಸಿಕ್ಕಾಪಟ್ಟೆ ಸಿಗುತ್ತೆ ತಿನ್ಬೋದು ಬಂದ್ರೆ. ಬಟ್ ಡ್ಯಾಮ್ ಹತ್ರ ಎಂಟ್ರಿ ಇಲ್ಲ, ಹೊರ ದೂರ ನಿಂತ್ಕೊಂಡು ನೋಡ್ಬೇಕು. ಬೆಟರ್ ಆ ಥರ ಮಾಡಿರೋದು. ನಾವು ಬಂದಿರ್ಲಿಲ್ಲ, ಇದೇ ಫಸ್ಟ್ ಬಂದಿರೋದು. ಬೆಂಗಳೂರಲ್ಲಿ ಇದ್ಕೊಂಡು ಬಂದಿಲ್ಲ, ಇಲ್ಲಿಗೆ ಬರೋ ಐಡಿಯಾನೂ ಇರ್ಲಿಲ್ಲ. ಏನಕ್ಕೋ ಬಂದಿದ್ವಿ, ಸುಮ್ಮನೆ ನಿಯರ್ ಇದೆಯಲ್ಲ ಅನ್ಕೊಂಡು ಬಂದ್ವಿ ಅಷ್ಟೇ.
ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ like, share, comment and subscribe ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ತುಂಬ ಜನ ನೋಡ್ತಾ ಇದ್ದೀರಾ, ಬಟ್ subscribe ಮಾಡ್ಕೊಳ್ಳದೆ ನೋಡ್ತಿದ್ದೀರಾ. ಪ್ಲೀಸ್ subscribe ಮಾಡ್ಕೊಂಡು ನೋಡಿ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.